ಎಲ್ಲರಿಗೂ ನಮಸ್ಕಾರಗಳು. ಥರ್ಡ್ ಸ್ಟ್ಯಾಂಡರ್ಡ್ ಪಾಠ ಆರು, ಕಾಗದದ ದೋಣಿ. ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಸಂಬಂಧಿಸಿದ ಪದ ಬರೆಯಿರಿ. ಅಂದರೆ ಅವನು ನಕ್ಕನು, ಈ ರೀತಿ ಈ ಸಂಬಂಧಕ್ಕೆ ಸಂಬಂಧಪಟ್ಟ ರೀತಿಯೇ ಮುಂದಿನ ಪದ ಬರಿಬೇಕು. ಅವಳು ಬಂದಳು, ಅವರು ಬಂದರು. ಅದೇ ರೀತಿ ಅವನು ನಕ್ಕನು, ಅವರು ನಕ್ಕರು. ಹಣ್ಣು ರುಚಿ ಇದೆ, ಹಣ್ಣುಗಳು ರುಚಿವೆ. ಇದು ಏಕವಚನದಾಗಿದೆ, ಇದು ನಾವು ಬಹುವಚನದಾಗೆ ಬರೆದಿದ್ದೇವೆ. ಹೂವು ಸುಂದರವಾಗಿದೆ, ಹೂವುಗಳು ಸುಂದರವಾಗಿವೆ. ಹುಡುಗಿ ಹಾಡಿದಳು, ಹುಡುಗಿಯರು ಹಾಡಿದರು. ಅವನು ದೋಣಿ ಮಾಡಿದನು, ಅವರು ದೋಣಿ ಮಾಡಿದರು. ರಾಮನು ಗಿಡವನ್ನು ಹೋಗುವರು. ಈ ಪದಗಳನ್ನು ಜೋಡಿಸಿ ಅರ್ಥಪೂರ್ಣವಾಗಿ ವಾಕ್ಯಗಳನ್ನು ರಚಿಸಿ. ಇಲ್ಲಿರುವಂಥ ಕೊಟ್ಟಿರೋ ಪದಗಳನ್ನು ಉಪಯೋಗಿಸಿಕೊಂಡು ಒಂದು ಕರೆಕ್ಟಾದಂಥ ಸೆಂಟೆನ್ಸನ್ನು ನಾವು ಬರಿಬೇಕು. ಇಲ್ಲಿ ರಾಮನು ಗಿಡವನ್ನು ನೆಡುವನು, ಮಕ್ಕಳು ಪಾಠವನ್ನು ಕಲಿಯುವರು, ಬೆಕ್ಕು ಹಾಲನ್ನು ಕುಡಿಯುವುದು, ಜನರು ಜಾತ್ರೆಗೆ ಹೋಗುವರು. ಈ ರೀತಿಯಾಗಿ ಈ ಪದಗಳನ್ನು ಉಪಯೋಗಿಸಿಕೊಂಡು ಇಲ್ಲಿ ಸೆಂಟೆನ್ಸ್ ಮಾಡಿದೆ. ಮಾದರಿಯಂತೆ ಅಂತ್ಯಾಕ್ಷರ ಬಳಸಿ ಮುಂದಿನ ಎರಡು ಪದಗಳನ್ನು ಬರೆಯಿರಿ. ಮಾಮ, ಮರ, ರಜ, ಕಾಗದ, ದರಗ, ಗರಗ, ಆಹಾರ, ರಸ, ಸಮ, ದೀಪ, ಪದ, ದಮನ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮಕ್ಕಳು ಮಾಮನ ಮನೆಗೆ ಏಕೆ ಬಂದರು? ಮಕ್ಕಳು ಕಾಗದದ ದೋಣಿ ಮಾಡುವುದನ್ನು ಕಲಿತುಕೊಳ್ಳಲು ಮಾಮನ ಮನೆಗೆ ಬಂದರು. ಮಕ್ಕಳು ಕಾಗದದ ದೋಣಿ ಮಾಡುವುದನ್ನು ಕಲಿತುಕೊಳ್ಳಲು ಮಾಮನ ಮನೆಗೆ ಬಂದರು. ಕಾಗದ ದೋಣಿ ಮಾಡಲು ಬೇಕಾಗುವ ವಸ್ತುಗಳು ಯಾವ್ಯಾವು? ಕಾಗದ ದೋಣಿ ಮಾಡಲು ಬೇಕಾಗುವ ವಸ್ತುಗಳು ಕಾಗದ, ಅಂಟು ಮತ್ತು ಕತ್ತರಿ. ದೋಣಿ ಎಲ್ಲಿ ಚಲಿಸುತ್ತದೆ? ದೋಣಿ ನೀರಿನ ಮೇಲೆ ಚಲಿಸುತ್ತದೆ. ಈ ಕೆಳಗಿನ ಅಕ್ಷರಗಳನ್ನಷ್ಟೇ ಬಳಸಿಕೊಂಡು ಸಾಧ್ಯವಾದಷ್ಟು ಪದ ರಚಿಸಿ. ಕ, ರ, ನ, ಮ, ಡು, ಕ, ದ, ಬ, ಜ. ಈ ರೀತಿಯಾಗಿ ಈ ಪದಗಳನ್ನು ಉಪಯೋಗಿಸಿಕೊಂಡು ನಾವು ಇಲ್ಲಿ ಸಾಧ್ಯವಾದಷ್ಟು ಪದಗಳನ್ನು ರಚಿಸೋದು. ಗಜ, ಗುರು, ಮರ, ಮದಗಜ, ಸರ, ಮಣ, ಕಾಡು, ಕಾಮಣ, ಕುಡುಗ. ಈ ರೀತಿಯಾಗಿ ಪದಗಳನ್ನು ನಾವು ರಚಿಸೋದು. ಈಗ ನೆಕ್ಸ್ಟ್ ಲೆಸನ್ ಕಲಿತ ಪಾಠ. ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳ ಬಗ್ಗೆ ನೋಡೋಣ. ಇದು ಕಲಿತ ಪಾಠ ಪದ್ಯ. ನಾ ಪಾಟಿ ಹೊತ್ತು ಹೊಸ ಬಟ್ಟೆ ತರಿಸಿ ನಡೆದಿದ್ದೆ ಶಾಲೆ ಕಡೆಗೆ. ಆ ಹಾಳು ನಾಯಿ ತೆರೆದಿತ್ತು ಬಾಯಿ, ಮಲಗಿತ್ತು ಮರದ ಕೆಳಗೆ.
ನ ಸುಮ್ಮನಿರದೆ ಕಲ್ಲೊಂದು ಎತ್ತಿ ಒಗದಿದ್ದೆ ಅದರ ಎಡೆಗೆ. ಅದು ಸಿಟ್ಟಿಗೆದ್ದು ಕೆದರಿತ್ತು ಕಾಲು, ಇಟ್ಟಿತ್ತು ನನಗೆ ಕಣ್ಣು. ಆವೇಶದೊಳಗೆ ಬೊಗಳುತ್ತಾ ಬಂತು, ಬಿಡಲಿಲ್ಲ ನನ್ನ ಬೆನ್ನು. ಮೇಲುಸಿರು ಬಿಡುತ್ತಾ ನಾವು ಓಡುತ್ತಿದ್ದೆ, ಕುಂದಿತ್ತು ಮೈ ತ್ರಾಣ. ಕಲ್ಲೆಸೆದ ತಪ್ಪು ಕಲಿಸಿತ್ತು ಪಾಠ, ನೆನಪಿಡುವ ಹಾಗೆ. ಪೂರ್ಣ. ಈ ಪದ್ಯವನ್ನು ಬರೆದಂಥವರ ಹೆಸರು ರಾಜಶೇಖರ್ ಕುಕ್ಕುಂದ. ಈಗ ಖಾಲಿ ಬಿಟ್ಟು ಅದ್ರ ಇದರ ಅರ್ಥ ಇಷ್ಟೇ, ನಾಯಿ ಮರದ ಕೆಳಗೆ ಮಲಗಿತ್ತು, ನಾನು ಸುಮ್ಮನಿರದೆ ನಾಯಿಗೊಂದು ಕಲ್ಲು ಒಗೆದೆ. ಆಗ ನಾಯಿ ನನ್ನ ಕಡೆ ನೋಡುತ್ತಾ ಬೊಗಳುತ್ತಾ ನನ್ನ ಬೆನ್ನಟ್ಟಿ ಬಂತು. ನಾನು ಆವಾಗ ಕಾಲಿಗೆ ಬುದ್ಧಿ ಹೇಳಿ ಅಲ್ಲಿಂದ ಓಡ್ತಾ ಇದ್ದೆ. ಅಷ್ಟರಲ್ಲಿ ನಾನು ನನ್ನ ಪ್ರಾಣ ಉಳಿದರೆ ಸಾಕೆಂದು ಕಲ್ಲೆಸೆದ ತಪ್ಪಿಗೆ ಕಲಿಸಿತ್ತು ಅದೊಂದು ನನಗೆ ಪಾಠ ಅಂತ ಹೇಳಿ ನಾನು ಅಲ್ಲಿಂದ ಓಡಿ ಹೊರಟು ಹೋದೆ ಅಂತ ಈ ಪದ್ಯದಲ್ಲಿ ಬಂದಿದೆ. ಇನ್ನು ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿ ಬರೀರಿ. ಮಾರಲ್ ಆಫ್ the story ಈ ಪೊಯಮ್ದ, ನಾವು ಸುಮ್ಮನೆ ಇರುವಂಥ ಪ್ರಾಣಿಗಳನ್ನು ಕೆದರಿದರೆ ಅವು ನಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಆದ್ದರಿಂದ ಪ್ರಾಣಿಗಳ ಹಿಂಸೆ ಮಹಾಪಾಪ. ನೆಕ್ಸ್ಟ್, ಹಾಳು ನಾಯಿ ತೆರೆದಿತ್ತು ಬಾಯಿ, ಕಲ್ಲೊಂದು ಎತ್ತಿ ಒಗೆದಿದ್ದೆ ಅದರ ಎಡೆಗೆ.